ನೋಡಿ, ಮಕ್ಕಳಿರೋರ ಮನೇಲಿ ಈ ಗಿಡ ಇರಲೇಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ತಮ್ಮನೇಲಲ್ಲಿ ಹೇಳ್ದಾಗೆ ಇದು ತುಂಬ ಒಳ್ಳೆಯ ಅಂಶ ಇರೋ ಗಿಡ. ಇದಕ್ಕೆ ದೊಡ್ಡ ಪತ್ರೆ ಅಂತಾರೆ. ಆಮೇಲೆ ನಾರ್ತ್ ಕಡೆ ಆದರೆ ಅದೇ ಅಜ್ವೈನ್ ಬರುತ್ತಲ್ಲ, ಓಂ ಕಾಳು, ಅದರ ವಾಸನೆ ಇರುತ್ತೆ. ಇದು ತುಂಬ ಕೆಮ್ಮು, ನೆಗಡಿ, ಕಫಕ್ಕೆಲ್ಲ ಒಂದು ಹೇಳಿ ಮಾಡಿಸಿರೋ ಗಿಡ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಎಲ್ಲಿ ಬೇಕಾದಲ್ಲೂ ಬೆಳೆಯುತ್ತೆ ಇದು. ಈಗ ನಮ್ಮ ಮನೆ ಹತ್ರ ಬಿಸಿಲು ಬರಲ್ಲ, ನಾನು ಚಿಕ್ಕ ಪಾಟಲ್ಲೇ ಅಷ್ಟೇ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ. ಯಾವಾಗಾದರೂ ನನ್ನ ಮಗಳಿಗೆ ಎಲ್ಲ ಕಫ ಜಾಸ್ತಿ ಆಗ್ತಾ ಇರುತ್ತೆ, ಆವಾಗ ಬೇಕಾದಾಗ ಕೆಳಗಡೆ ಕೆಳಗಡೆ ಎಲೆ ತಗೋತೀನಿ, ಮತ್ತೆ ಮೇಲೆ ಚಿಗುರ್ತಾ ಇರುತ್ತೆ. ಆ ಥರ ನಾನು ಬೆಳೆಸ್ಕೊಂಡಿದ್ದೀನಿ. ನೀವು ಎಲ್ಲಿ ಸಿಗತ್ತೆ ನೋಡಿಬಿಟ್ಟು ತಂದು ಒಂದು ಮನೇಲಿ ಹಚ್ಕೊಳ್ಳಿ. ಇದಕ್ಕೇನು ಬಿಸಿಲೇ ಬೇಕು ಅಂತ ಇಲ್ಲ, ಎಲ್ಲಿ ಬೇಕಾದರೂ ಬೆಳೆಯುತ್ತೆ. ಈಗ ಇದನ್ನ ನಾವು ಯಾವ ಥರ ರಸ ಮಾಡಿ ಮಕ್ಕಳಿಗೆ ಕುಡಿಸೋದು, ದೊಡ್ಡವರಾದರೆ ಹೇಗೆ, ಒಂದೇ ದಿನದಲ್ಲಿ ಒಂದು ಸರಿ ಟ್ರೈ ಮಾಡಿ ನೋಡಿ, ಆಮೇಲೆ ಬಂದು ಕಮೆಂಟ್ ಮಾಡಿ ನೀವೇ. ಈಗ ನಾನು ಇದನ್ನ ಹೇಗೆ ರೆಡಿ ಮಾಡೋದು, ಮಕ್ಕಳಿಗೆ ಕಫ ಕಡಿಮೆ ಆಗೋಕ್ಕೆ ಯಾವ ಥರ ಕುಡಿಸೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಇದರಲ್ಲಿದೆ ನಾನು ಕೆಳಗಡೆ ಇರೋ ಎಲೆನ ಇಷ್ಟು ಎತ್ಕೊಂಡಿದ್ದೀನಿ. ಇದನ್ನ ಕ್ಲೀನಾಗಿ ತೊಳಿಬೇಕು ನಾವು ಇವಾಗ. ಇವಾಗ ನೋಡಿ, ಇದು ಧೂಳೆಲ್ಲ ಇರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಇದು ಮಾಡಿಕೊಂಡು ಕ್ಲೀನಾಗಿ ತೊಳ್ಕೊಬೇಕು ಎಲೆನ. ಆಮೇಲೆ ಇದರಲ್ಲಿ ನಾವು ಜ್ಯೂಸ್ ಮಾಡ್ಕೋಬೋದು, ಚಟ್ನಿ ಮಾಡ್ಕೋಬೋದು, ಚಿತ್ರಾನ್ನ ಮಾಡ್ಬೋದು. ಯಾವ ಥರದಲ್ಲಾದರೂ ಯೂಸ್ ಮಾಡಿದ್ರೆ ತುಂಬ ಔಷಧಿ ಗುಣ ಇರುವ ಎಲೆ ಇದು. ಈಗ ಎಲ್ಲ ಕಡೆ ಆಲ್ಮೋಸ್ಟ್ ಸಿಗತ್ತೆ, ಯಾರ ಮನೇಲಿ ಇಲ್ಲ ಕಾಣಿಸಿದ್ರೆ ತಗೊಂಡು ಬಂದು ನೀವು ಹಚ್ಕೊಳ್ಳಿ, ತುಂಬ ಒಳ್ಳೆಯದು. ಈಗ ನೋಡಿ, ನಾನು ಕ್ಲೀನಾಗೆಲ್ಲ ತೊಳೆದಿದ್ದೀನಿ. ಇವಾಗ ನೋಡಿ, ನಾನು ಒಂದು ಹಂಚನ್ನ ತವೆನ ಬಿಸಿ ಮಾಡ್ಕೊಳಕ್ಕಿಟ್ಟಿನಿ. ಅದ್ರ ಮೇಲೆ ಈ ಎಲೆನ ಸ್ವಲ್ಪ ಬಿಸಿ ಮಾಡ್ಕೋಬೇಕು ನಾವು. ನೋಡಿ, ಒಂದು ಬಿಸಿ ಮಾಡಿಕೊಂಡು ಅದ್ರ ಮೇಲೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ನಮಗೆ ರಸ ತುಂಬ ಚೆನ್ನಾಗಿ ಬರುತ್ತೆ ಅದರದ್ದು. ಒಂದೇ ದಿನ ಸಾಕು, ಒಂದಿನ ಟ್ರೈ ಮಾಡಿದ್ರೆ ಅದ್ರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಅಷ್ಟು ಒಳ್ಳೆಯದಾಗಿರೋ ಎಲೆ ಇದು. ನೋಡಿ, ಈ ಥರ ಬಿಸಿ ಮಾಡ್ಕೋಬೇಕು. ನೋಡಿ, ಇವಾಗ ಇದನ್ನು ನಾನು ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ನಾವು ಎಷ್ಟದು ರಸ ಬರುತ್ತಲ್ಲ ನೋಡಿ, ಹಿಂಗೆ ಬಿಸಿ ಮಾಡಿಕೊಂಡ್ರೆ ಅದು ತುಂಬ ಚೆನ್ನಾಗಿ ರಸ ಬರುತ್ತೆ. ಅದನ್ನು ಚೆನ್ನಾಗಿ ತಗೋಬೇಕು ರಸನ.
ನೋಡ್ಬೋದು, ನನಗಿಷ್ಟು ರಸ ಸಿಕ್ಕಿದೆ ಇದರದ್ದು. ನೋಡಿ, ಇವಾಗ ಇದನ್ನು ತೆಗೆದಿಟ್ಟು ಸಾಕು, ಒಂದು ಮಗುಗೆ ಇಷ್ಟು ಕೊಡೋಕ್ಕೆ ಸಾಕು. ಈಗ ಇದಕ್ಕೆ ಸ್ವಲ್ಪ ಜೇನುತುಪ್ಪ, ಅದು ಸ್ವಲ್ಪ ಖಾರ ಖಾರ ಜಾಸ್ತಿ ಇರುತ್ತೆ, ಓಂಕಾಳು ಯಾವ ಥರ ಇದು ಇರುತ್ತಲ್ಲ, ಹಾಗಾಗಿ ಮಕ್ಕಳು ತಿನ್ನೋಕ್ಕೆ ಇಷ್ಟಪಡಲ್ಲ, ಹಾಗಾಗಿ ಸ್ವಲ್ಪ ಜೇನುತುಪ್ಪ. ಆಮೇಲೆ ಏನಂತಂದರೆ, ಈಗ ಒಂದೊಂದು ಕಡೆ ಈ ಕಡೆ ನಾನು ಮೈಸೂರಲ್ಲಿ ಕೇಳಿದಾಗ ಏನು ಮಾಡ್ತಾರೆ ಅಂದರೆ, ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಇದು ಎಲೆದು ರಸ ಮತ್ತು ತುಳಸಿನೂ ಕೊಡ್ತಾರೆ. ಅದರಿಂದ ಮಕ್ಕಳಿಗೆ ಕಫ ತುಂಬ ಹಿಂಗೆ ಇದ್ರ ಥರ ಲೋಳೆ ಲೋಳೆ ಥರ ಬಂದು ಎಲ್ಲ ಕ್ಲೀನ್ ಆಗುತ್ತೆ. ಆ ಥರನೂ ಮಾಡ್ಬೋದು. ಚಿಕ್ಕ ಮಕ್ಕಳು ಸ್ವಲ್ಪ ಕಷ್ಟಪಡ್ತಾರೆ, ಹಾಗಾಗಿ ಈ ಥರ ಕುಡಿಸಿದ್ರೆ ಅವ್ರಿಗೆ ಆಟೋಮೆಟಿಕ್ ಮೋಷನಲ್ಲೆಲ್ಲ ಹೋಗುತ್ತೆ. ಹಾಗಾಗಿ ಈಗ ಇದಕ್ಕೆ ಸ್ವಲ್ಪ ಸಾಲ್ಟು, ಹರಳುಪ್ಪು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಬಟ್ ನನ್ನ ಹತ್ರ ಹರಳುಪ್ಪು ಖಾಲಿಯಾಗಿತ್ತು, ಹಾಗಾಗಿ ನಾನು ಇದೇ ಉಪ್ಪನ್ನೇ ಸ್ವಲ್ಪ ಚಿಟಿಕೆ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಇಷ್ಟು ಸ್ಪೂನ್ ಮಕ್ಕಳಿಗೆ ಕುಡಿಸಿದ್ರು ನಿಮಗೆ ಒಂದೇ ದಿನದಲ್ಲಿ ರಿಸಲ್ಟ್ ಗೊತ್ತಾಗತ್ತೆ. ಹಾಗೆ ದೊಡ್ಡವರಾದರೆ ಈ ಥರ ಇದು ಎಲೆ ಬರುತ್ತೆ ಅಲ್ವಾ, ಈ ಎಲೆ ಮೇಲೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಹಾಗೆ ಅಗದ್ಬಿಡ್ತೀನಿ. ಇದನ್ನ ಅಗದ್ಬಿಟ್ಟು ತಿಂದರೆ ನಿಮಗೂ ರಿಸಲ್ಟ್ ಗೊತ್ತಾಗುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ ಇದು. ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು. ಇಷ್ಟ ಆದರೆ ಕಮೆಂಟ್ ಮಾಡಿ, ನಿಮಗೆ ಹೆಲ್ಪ್ಫುಲ್ ಆದರೆ ಇಲ್ಲ ಹೆಲ್ಪ್ ಆಯಿತು ಮೇಡಮ್ ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಹಾಗೆ ನಿಮಗೆ ಇನ್ನು ಯಾವ ಥರ ವೀಡಿಯೋ ಬೇಕು ಕಮೆಂಟ್ ಮಾಡಿ. ಪೂರ್ತಿ ವೀಡಿಯೋ ನೋಡಿದ್ದಕ್ಕೆ thank you so much.